ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಬಿರ್ಲಾ ಮಂದಿರ ಹತ್ರ ಇದ್ದೀವಿ. ಇದು ಹೈದರಾಬಾದಲ್ಲಿರೋದು. ನೋಡಿ, ಇಲ್ಲಿ ಪಾರ್ಕಿಂಗ್ ಜಾಗದ ಹತ್ರ ಈಗ ಪಾರ್ಕ್ ಮಾಡಿದ್ದೀವಿ. ಇಲ್ಲಿಂದ ವ್ಯೂ ನೋಡಿ, ಅಲ್ಲಿ ದೂರದಲ್ಲಿ ಇದು ಕಾಣ್ತಿದೆ ನೋಡಿ ಸ್ಮಾರಕ. ಅದ್ರ ಮುಂದೆ ಇದು ಹುಸೇನ್ ಸಾಗರ್ ಲೇಕ್ ಇದೆ. ಸೊ ಇಲ್ಲಿ ಬಿರ್ಲಾ ಮಂದಿರಿಂದ ಅದು ಕಾಣುತ್ತೆ ಅಲ್ಲಿ. ನೋಡಿ, ಇಲ್ಲಿ ಸ್ವಲ್ಪ ಪಾರ್ಕಿಂಗಿಗೆ ಜಾಗ ಇದೆ. ಇದು ಬಿರ್ಲಾ ಮಂದಿರ್ ಬಂದ್ಬಿಟ್ಟು ಒಂದು 280 ಅಡಿ ಎತ್ತರದ್ದು ಬೆಟ್ಟದ ಮೇಲೆ ಕಟ್ಸಿದ್ದಾರೆ. ಯಾರು ಇವರು? ಬಿರ್ಲಾ ಫೌಂಡೇಶನ್ ಅವರು. ಇದು ಫೇಮಸ್ ಇಲ್ಲಿ ಹೈದರಾಬಾದಲ್ಲಿ. ಒಂದು ಪ್ರಾಬ್ಲಮ್ ಏನಂದರೆ, ಇಲ್ಲಿ ಒಳಗೆ ವಿಡಿಯೋ ಫೋಟೋಗ್ರಫಿ ಮಾಡೋಕ್ಕೆ ಬಿಡಲ್ಲ. ಸೊ ಇಲ್ಲಿಂದಾನೇ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಇದೆ. ಮತ್ತು ಇಲ್ಲಿ ಪಾರ್ಕಿಂಗು, ಚಪ್ಪಲ್ ಸ್ಟ್ಯಾಂಡು ಎಲ್ಲ ಫ್ರೀ ಇದೆ. ಇದು ದೇವಸ್ಥಾನಕ್ಕೆ ಒಟ್ಟು ರಾಜಸ್ಥಾನದಿಂದ ಎಲ್ಲ ಮಾರ್ಬಲ್ಸ್ ತರಿಸಿ ಕಟ್ಸಿರೋದು. ಮೇಲ್ಗಡೆ ಇದು ವೆಂಕಟೇಶ್ವರ ಮೂರ್ತಿ ಇದೆ, ಅಂದರೆ ಬಾಲಾಜಿದು. ಆಮೇಲೆ ಎಲ್ಲ ದೇವ್ರದ್ದು ದೇವಸ್ಥಾನಗಳಿದ್ದಾವೆ. ಅಂದರೆ ಬ್ರಹ್ಮ, ಲಕ್ಷ್ಮೀ, ಸರಸ್ವತಿ, ಆಂಜನೇಯ, ಗಣೇಶ, ಸಾಯಿಬಾಬಾ ಎಲ್ಲ ಇದ್ದಾವೆ. ಟೈಮಿಂಗ್ಸ್ ಬಂದು ಬೆಳಗ್ಗೆ 7ರಿಂದ 12, ಮತ್ತು 3 ಗಂಟೆಯಿಂದ 9 ಗಂಟೆ ತನಕ ಇರುತ್ತೆ. ಒಟ್ಟು 2000 ಟನ್ನು ವೈಟ್ ಮಾರ್ಬಲ್ಲು ತರಿಸಿದ್ದು ರಾಜಸ್ಥಾನಿಂದ, ಅದರಿಂದ ಕಟ್ಸಿರೋದು ಇದು. ಚೆನ್ನಾಗಿದೆ ದೇವಸ್ಥಾನ. ಹೈದರಾಬಾದ್ ಬಂದಾಗ ಒಮ್ಮೆ ವಿಸಿಟ್ ಕೊಡಿ. ಸೊ ಈಗ ಅದು ಮುಗಿಸ್ಕೊಂಡು ನಾವು NTR ಸ್ಮಾರಕ ಇದೆ ಇಲ್ಲಿ, ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀವಿ.
NTR garden ಅಂದರೆ ಫೇಮಸ್ಸು. ಇದು ಹುಸೇನ್ ಸಾಗರ್ ಲೇಕ್ ಇದೆಯಲ್ಲ, ಅದು ಲೇಕು ಎದುರುಗಡೆ ಬರುತ್ತೆ. ಅಂದರೆ ಇವ್ರದ್ದು ವಿಧಾನಸೌಧ ಇದೆಯಲ್ಲ, ಆ ವಿಧಾನಸೌಧದ್ದು ಪಕ್ಕದಲ್ಲೇ ಬರುತ್ತೆ. ಅಂದರೆ ಈಗ ನಾವು ಹೋಗ್ತಿರೋದು ಅದು NTR ಸ್ಮಾರಕ ಇದೆ. ಸ್ಮಾರಕ ಅಂದರೆ ಇದು NTRಗೆ ಸುಟ್ಟಿದ್ರಲ್ಲ ಸತ್ತಾಗ, ಆ ಜಾಗ ಅಲ್ಲಿ ಮೆಮೋರಿಯಲ್ ಕಟ್ಸಿದ್ದಾರೆ. ಅದ್ರ ಪಕ್ಕ ಪಾರ್ಕ್ ಇದೆ, NTR park. ಅದು ಇಷ್ಟು ಬೇಗ ತೆಗ್ದಿರಲ್ಲ, ನಾವು ಜಲ್ದಿ ಬೆಳಿಗ್ಗೆ 9:30 ಹಂಗೆ ಹೋಗ್ತಾ ಇದ್ದೀವಿ. ಸೊ ಸ್ಮಾರಕ ಒಂದು ನೋಡ್ಕೊಂಬರೋಣ ಅಂತ. ನೋಡಿ ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಇದು ಹೈದರಾಬಾದ್ ವಿಧಾನಸಭೆ. ನಮ್ಮದು ವಿಧಾನಸೌಧ ಇದೆಯಲ್ಲ, ಅದೇ ಥರ ಅವ್ರದ್ದು ಇದೆ. ಸೊ ಇದೇ ರೋಡಲ್ಲಿ ಮುಂದೆ ಹೋದರೆ ಇದ್ರ ಅದು NTR ಇದು ಪಾರ್ಕ್ ಸಿಗುತ್ತೆ. ಈ ಕಡೆ ಪಾರ್ಕು, ಆ ಕಡೆ ರೈಟ್ ಸೈಡು ಇದು ಹುಸೇನ್ ಸಾಗರು ಲೇಕ್ ಇದೆ. ಅದು ದೊಡ್ಡ ಕೆರೆ. ಅದು ಮಧ್ಯೆ ಒಂದು ಬುದ್ಧ ಸ್ಟ್ಯಾಚು ಇದೆ, ಬೋಟಿಂಗಲ್ಲಿ ಹೋಗ್ಬೇಕು. ಅದು ಚೆನ್ನಾಗಿದೆ ನೋಡಿ. ಇಲ್ಲಿ ಎಂಟ್ರಿ ಫೀಸ್ ಏನಿಲ್ಲ, ಬಟ್ ಪಾರ್ಕಿಂಗಿಗೆ ದುಡ್ಡಿದೆ. ಟೂ ವೀಲರು ತ್ರೀ ವೀಲರ್ಗೆ ಒಂದು 20 ರೂಪಾಯಿ ತೊಗೊತಾರೆ, ಕಾರಿಗೆಲ್ಲ 50 ರೂಪಾಯಿ. ನೋಡಿ ಇದೇ ನೋಡಿ ಸ್ಮಾರಕ, ಅದು ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ನೋಡಿ. ಆರ್ಕಿಟೆಕ್ಟು ಸಖತ್ತಾಗಿದೆ. ಇದು 1997ರಲ್ಲಿ ಕಟ್ಸಿರೋದು, ಯಾರು ಚಂದ್ರಬಾಬು ನಾಯ್ಡು ಟೈಮಲ್ಲಿ. ನೋಡಿ ಆ ಕಡೆ ಇದು ವಿಧಾನಸೌಧ ಕಾಣ್ತಾ ಇದೆ ಅವ್ರದ್ದು. ಅದ್ರ ಪಕ್ಕ ಈ ಕಡೆ ಇಲ್ಲಿ NTR ಸ್ಮಾರಕ ಇಲ್ಲೇ ಇರೋದು. ಅದು ಸುತ್ತ ಒಂದು ಗಾರ್ಡನ್ನು ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ಒಟ್ಟು ನಮ್ಮದು ರಾಜ್ಕುಮಾರ್ ಮೆಮೋರಿಯಲ್ ಇದೆಯಲ್ಲ, ಆ ಥರ ಎಲ್ಲ ಕಡೆ ಫೋಟೋ ಹಾಕಿದ್ರೆ ಒಂದು ಇದಿರೋದು. ಇಲ್ಲಿ ಜಾಸ್ತಿ ಹಾಕಿಲ್ಲ ನೋಡಿ. ಅಲ್ಲಿ ಒಂದು ಸ್ಮಾರಕ ಇದ್ರ ಹತ್ರ ಒಂದೇ ಒಂದು ಫೋಟೋ ಹಾಕಿದ್ದಾರೆ ಎನ್.ಟಿ. ರಾಮರಾವ್. ಮತ್ತು ಈ ಕಡೆ ಈ ರೌಂಡ್ ಇದಿದೆಯಲ್ಲ ಟೆರೆಸ್, 4 ಕಂಬ ಇದಾವೆ ನೋಡಿ. 4 ಕಂಬದ ಹತ್ರನೂ ಒಂದು ಸ್ಕಲ್ಪ್ಚರ್ ಮಾಡಿದ್ದಾರೆ, ಅದು ಚೆನ್ನಾಗಿದೆ ಅದು. ನೋಡಿ, ಇದೇ ಜಾಗದಲ್ಲಿ NTRಗೆ ಸುಟ್ಟಿದ್ದು. ಅಲ್ಲಿ ಈಗ ಮೆಮೋರಿಯಲ್ ಮಾಡಿದ್ದಾರೆ. ಇದಕ್ಕೆ ಸಪ್ರೇಟ್ ಎಂಟ್ರೆನ್ಸು. ಅಲ್ಲಿ ದೂರದಲ್ಲಿ ಅದು ಇದು ಕಾಣ್ತಿದೆ ನೋಡಿ, ಅದೆಲ್ಲ NTR garden. ಅದು ಚೆನ್ನಾಗಿದೆ ಅಂತ. ನೀವು ಈ ಕಡೆ ಬಂದಾಗ ಎರಡು ವಿಸಿಟ್ ಮಾಡಿ. ಅದು ಪಾರ್ಕ್ ಒಂದು 12 ಗಂಟೆ ಮೇಲೆ ಅಂತ ತೆಗಿಯೋದು. ನಾವೀಗ ಇದು ನೋಡ್ಕೊಂಡು ಹುಸೇನ್ ಸಾಗರ್ ಲೇಕ್ ನೋಡ್ಕೊಂಡು ಆಮೇಲೆ ಮುಂದೆ ಇನ್ನೊಂದೆರಡು ಜಾಗ ನೋಡಬೇಕು. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.